ಹಲೋ ಗಾಯಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Mr allrounder 17 YouTube channel. ಮತ್ತೊಮ್ಮೆ ಎಲ್ಲರಿಗೂ ಎಪಿಸೋಡ್ 3ಗೆ ಸ್ವಾಗತ ಸುಸ್ವಾಗತ. ಇನ್ಸ್ಟಾಗ್ರಾಮಲ್ಲಿ ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಅದು ಈಗ ಮೂರನೇ ವಾರದ ವಿಡಿಯೋ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಈಗ ಮೊದಲ ಪ್ರಶ್ನೆ, ರಂಗಾ ವಿರಾಟ್ 17 ರೆಸ್ಪಾನ್ಸ್ ಮಾಡಿದ್ದಾರೆ. ಬೈಕ್ ಪಾರ್ಟಿ ಕೊಡ್ಸಪ್ಪ ಅಣ್ಣಯ್ಯ ಅಂತ ಹಾಕವ್ರೆ. ರಂಗ ಅವರೇ, ಖಂಡಿತ ಬೈಕ್ ಪಾರ್ಟಿ ಕೊಡಿಸ್ತೀನಿ. ಬಟ್ ಇವಾಗ ಸದ್ಯ ನಾನು ಊರಲ್ಲಿದ್ದಿಲ್ಲ, ಬೇರೆ ಕಡೆ ಟ್ರಾವೆಲಿಂಗ್ ಮಾಡ್ತಾ ಇದ್ದೆ. ಖಂಡಿತ ಬ್ರೋ, ನೀವು ಸಿಕ್ಕ ತಕ್ಷಣ ನಿಮಗೆ ಬೈಕ್ ಪಾರ್ಟಿ ಕೊಡಿಸ್ತೀನಿ. ಹ್ಯಾಪಿನಾ ರಂಗ ಅವರೇ? ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಸಂದೀಪ್ 143143143 7 ಇವ್ರು ರೆಸ್ಪಾನ್ಸ್ ಮಾಡಿದ್ದಾರೆ. At present where are you ಅಂತ ಕಳ್ಸವ್ರೆ. ಸಂದೀಪ್ ಅವರೇ, ಆ್ಯಕ್ಚುಲಿ ಅಟ್ ಪ್ರೆಸೆಂಟ್ ನಾನು ಇವಾಗ ಮನೇಲಿದ್ದೀನಿ. ಬಟ್ ನೀವು ನನಗೆ ಮೆಸೇಜ್ ಮಾಡಿದ್ದು ನಿನ್ನೆ. ನೀವು ಮೆಸೇಜ್ ಮಾಡಿದ ಟೈಮ್ಗೆ ನಾನು ಹರಪನಹಳ್ಳಿಲಿದ್ದೆ. ಓಕೆನಾ ಸಂದೀಪ್ ಅವರೇ? ಮತ್ತೆ ಹರಪನಹಳ್ಳಿ ಬನ್ನಿ, ಸಿಗೋಣ ಸಂದೀಪ್ ಅವರೇ. ಮತ್ತೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಕ್ರಿಶ್ S1516 ಅವ್ರು ರೆಸ್ಪಾನ್ಸ್ ಮಾಡಿದ್ದಾರೆ. ಏನು ಬ್ರದರ್, ಹರಪನಹಳ್ಳಿ ವಿಡಿಯೋನ ಮಾಡೋದು ಬಿಟ್ಟಿದ್ದೀರಾ ಯಾಕೆ? ನೀವು ಬೆಳೀರಿ ನಮ್ಮ ಹರಪನಹಳ್ಳಿ ಅಂತ ಹಾಕೋರೆ. ಖಂಡಿತ ಬ್ರೋ, ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಮೋಟರ್ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಶನಿವಾರ ದಿನ ವಿಡಿಯೋ ಮಾಡಿದ್ದೀನಿ, ಇನ್ನೂ ಪೋಸ್ಟ್ ಮಾಡಿಲ್ಲ, ಎಡಿಟಿಂಗಲ್ಲಿದೆ. ಖಂಡಿತ ಆದಷ್ಟು ಬೇಗ ಪೋಸ್ಟ್ ಮಾಡ್ತೀನಿ. ಮತ್ತೆ ಹರಪನಹಳ್ಳಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಬ್ರೋ. ಬಟ್ ಇಷ್ಟು ದಿನ ವರ್ಕಲ್ಲಿ ಬ್ಯುಸಿ ಇದ್ದೆ, ಸೊ ಆ ಕಾರಣಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಬಟ್ ಡೆಫಿನೆಟ್ಲಿ ಕಮ್ಬ್ಯಾಕ್ ಮಾಡಿದ್ದೀನಿ ಬ್ರೋ. ಆದಷ್ಟು ಬೇಗ ವಿಡಿಯೋ ಬರುತ್ತೆ ನೋಡಿ. ಈಗ ಮುಂದಿನ ಪ್ರಶ್ನೆ, ಬಾಸ್ ಡ್ಯಾಮೇಶ್ ಅವರು ರೆಸ್ಪಾನ್ಸ್ ಮಾಡಿದ್ರೆ, ಹಾಯ್ ಅಣ್ಣಯ್ಯ, ಹೇಗಿದ್ದೀರಾ? ನೆಕ್ಸ್ಟ್ ಯಾವ ವಿಡಿಯೋ ಮಾಡಬೇಕಂತ ಇದ್ದೀರಾ? ಬಾಸ್ ಡ್ಯಾಮೇಶ್ ಅವರೇ, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗುತ್ತೆ. ಇವರು ಅಣ್ಣಯ್ಯ ಅಂತ ಪ್ರೀತಿಯಿಂದ ಪ್ರೀತಿಯಿಂದ ಕರೀತಾರೆ. ಡ್ಯಾಮೇಶ್ ಅವರೇ, ನೆಕ್ಸ್ಟ್ ವಿಡಿಯೋ ನಮ್ಮದು ಟ್ರಾವೆಲ್ಲಿಂಗ್ ವಿಡಿಯೋ, ಅಂದರೆ ಮೋಟರ್ ವ್ಲಾಗ್ ಮಾಡಿದ್ದೀನಿ. ಈಗ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಇನ್ನು ಅಪ್ಲೋಡ್ ಮಾಡೋದು ಮಾತ್ರ ಬ್ಯಾಲೆನ್ಸ್ ಇದೆ. ಇದಾದ ಮೇಲೆ ನೋಡಬೇಕು ಈ ವಿಡಿಯೋ ರೆಸ್ಪಾನ್ಸ್ ಯಾವ ಥರ ಬರುತ್ತೆ ಅನ್ನೋದ್ರ ಮೇಲೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಮಾಡಬೇಕು ಅನ್ನೋದನ್ನ ಡಿಫ್ರೆಂಟ್ ಆಗುತ್ತೆ. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಮಿಸ್ಟರ್ ಪರ್ಫೆಕ್ಟ್ 5574 ರೆಸ್ಪಾನ್ಸ್ ಮಾಡಿದ್ದಾರೆ. ಬ್ರೋ, ನಿಮ್ಮ ಇನ್ಸ್ಟಾ ಯೂಸರ್ ಐಡಿನ Mr allrounder 17 ಅಂತ ಇಟ್ಟಿರಲ್ಲ, ಅದು ಯಾಕೆ ಬ್ರೋ? ನಿಮ್ಮ ಹೆಸರು ಸುಮಂತ್ ಅಲ್ವಾ? ಆ್ಯಕ್ಚುಲಿ ಪ್ರಶ್ನೆಗೆ ಲಾಸ್ಟ್ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೆ. ಕೇಳಿದ್ರು ಕೆಲವೊಬ್ರು ಆಲ್ರೌಂಡರ್ ಅಂತ ಯಾಕೆ ಹೆಸರು ಇಟ್ಕೊಂಡಿದ್ದಾರೆ ಅಂತ. ಬಟ್ ಇನ್ನೊಂದು ಸಾರಿ ಶಾರ್ಟಾಗಿ ಹೇಳ್ಬಿಡ್ತೀನಿ. ಏನೇ ಬ್ರೋ, ನಿನ್ನ ಮುಂಚೆ ಇದ್ದನು ನಾನು ರೈತ ಕೆಲಸ ಮಾಡಿದ್ದೀನಿ, ಗಾರೆ ಕೆಲಸ ಮಾಡಿದ್ದೀನಿ, ಡ್ಯಾನ್ಸ್ ಮಾಡ್ತಿದ್ದೆ, ಹಾಡು ಹೇಳ್ತಾ ಇದ್ದೆ ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲಿ, ಮತ್ತು ಎಲ್ಲ ಥರ ವರ್ಕು ಕೂಡ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಆಲ್ರೌಂಡರ್ ಅಂತ ಇಟ್ಕೊಂಡೆ. ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ, ನಮಗೆ ಒಂದೇ ಒಂದು ಕಂಟೆಂಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದೇ ಕಂಟೆಂಟ್ ಮಾಡಬೇಕಾದ್ರೆ ನಾವು ಮನೆ ಕಡೆ ಕೂಡ ಚೆನ್ನಾಗಿರಬೇಕು. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಒಂದೇ ಕಂಟೆಂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಹಣ ಸಮಸ್ಯೆ ಇರುತ್ತೆ ಮತ್ತು ಕೆಲಸ ಇರುತ್ತೆ. ಸೊ ರಿಚ್ ಇರೋರು ಬ್ಯಾಕ್ ಬೋನ ನಿಂತ್ಕೊಂಡ್ರೆ, ಲೈಕ್ ಶ್ರೀಮಂತರಿದ್ದರೆ ಒಂದೇ ಕಂಟೆಂಟ್ ಹಿಡ್ಕೊಂಡು ವೀಡಿಯೋಸ್ ಮಾಡ್ಬೋದು. Because ಮನೇಲಿ ಆಲ್ರೆಡಿ ಆಸ್ತಿ ಇರುತ್ತೆ, ಕಂಟೆಂಟ್ ಇಟ್ಕೊಂಡು ಹುಡ್ಕೊಂಡು ಹುಡ್ಕೊಂಡು ಬೇರೆ ಬೇರೆ ಕಡೆ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಡಾಕ್ಟರ್ ಬ್ರೋ ಅವ್ರು ನೋಡ್ಬೋದು. I don't know ಅವರು ಶ್ರೀಮಂತರೋ ಬಡರೋ ನನಗೆ ಗೊತ್ತಿಲ್ಲ, ಬಟ್ ಅವರಿಗೆ ಬ್ಯಾಕ್ ಬೋನ್ ಅಂತ ಫ್ಯಾಮಿಲಿ ಇರುತ್ತೆ. ಮಿಡಲ್ ಕ್ಲಾಸ್ ಅವರಿಗೆ ಇರುತ್ತೆ, ಬಟ್ ಸ್ವಲ್ಪ ಮಾತ್ರ. ಸೊ ಅದಕ್ಕೆ ನಾನು ಎಲ್ಲ ಕಂಟೆಂಟು ಮಾಡ್ತೀನಿ. ಪಬ್ಲಿಕ್ ರಿವ್ಯೂ ಆಗಿರ್ಬೋದು, ಮತ್ತು ವ್ಲಾಗ್ ಆಗಿರ್ಬೋದು, ಮೋಟರ್ ವ್ಲಾಗ್ ಆಗಿರ್ಬೋದು, ಮತ್ತು ಸಿನಿಮಾ ಬಗ್ಗೆ ಆಗಿರ್ಬೋದು ಮಾಡ್ತಿರ್ತೀನಿ. ಅದಕ್ಕೆ ಆಲ್ರೌಂಡರ್ ಅಂತ ಹೆಸರಿಟ್ಕೊಂಡೆ. ಓಕೆ, ನಾವು ಮಿಸ್ಟರ್ ಪರ್ಫೆಕ್ಟ್ 7774 ಅವರೇ. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಮಿಸ್ಟರ್ ಕ್ರಶ್ ಐಕಾನ್ ಎಕ್ಸ್ ಅವರು ಮೆಸೇಜ್ ಹಾಕೋರೆ, ಶಾರ್ಟ್ ಮೂವಿ ಯಾವಾಗ ಮಾಡ್ತೀರಾ? ಆದಷ್ಟು ಬೇಗ ಮಾಡ್ತೀನಿ ಕ್ರಶ್ ಐಕಾನ್, ನೀವು ಕೂಡ ಜಾಯ್ನ್ ಆಗ್ತೀರಾ, ಓಕೆನಾ? ಆದಷ್ಟು ಬೇಗ ತಿಳಿಸ್ತೀನಿ ನಿಮಗೆ ಡೇಟ್ನ, ಓಕೆನಾ? ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಬೀರೇಶ್ K 015 response ಮಾಡಿದ್ದಾರೆ, ಉಚ್ಚಂಗಿ ದುರ್ಗಕ್ಕೆ ಬಂದು ಅಲ್ಲಿನ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡಿ ಅಣ್ಣ. ಬೀರೇಶ್ ಅವರೇ, ಖಂಡಿತ ನಾನು ಮಾಡೇ ಮಾಡ್ತೀನಿ ಆದಷ್ಟು ಬೇಗ. ಬಟ್ ಇದಕ್ಕೂ ಮುಂಚೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಉಚ್ಚಂಗಿ ದುರ್ಗದ್ದು. ಅದರಲ್ಲಿ ಅಂದರೆ ಮಾಹಿತಿ ಕೊಟ್ಟಿಲ್ಲ, ದೇವಸ್ಥಾನದ ಬಗ್ಗೆ ಆಗಿರ್ಬೋದು, ಇತಿಹಾಸದ ಬಗ್ಗೆ ಆಗಿರ್ಬೋದು ಮಾಹಿತಿ ಕೊಟ್ಟಿಲ್ಲ, ಜಸ್ಟ್ ವಿಡಿಯೋ ಮಾಡೋಕ್ಕಿದ್ದೀನಿ. ಬಟ್ ಆದಷ್ಟು ಬೇಗ ಸಂಪೂರ್ಣವಾಗಿ ಇತಿಹಾಸ ತಿಳ್ಕೊಂಬಿಟ್ಟು ಬಂದುಬಿಟ್ಟು ವಿಡಿಯೋ ಮಾಡ್ತೀನಿ ಬ್ರೋ, ಓಕೆನಾ? ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಮಲತೇಶ್ R 143 ಅವರು ರೆಸ್ಪಾನ್ಸ್ ಮಾಡಿದ್ದಾರೆ, ಪ್ರೀತಿಸೋ ತಪ್ಪ? ಎಂಥ ಪ್ರಶ್ನೆ ಗುರು! ಈ ಪ್ರಶ್ನೆಗೆ ಉತ್ತರ ಕೊಡುವಷ್ಟು ದೊಡ್ಡವನು ನಾನಲ್ಲ, ಆದರೂ ಕೂಡ ಒಂದು ನನಗೆ ಗೊತ್ತಿರೋದು ಹೇಳ್ತೀನಿ. ಪ್ರೀತಿಸೋದು ತಪ್ಪಲ್ಲ, ಬಟ್ ಪ್ರೀತಿಸೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ಮುಂದೆ ನಾನು ಫ್ಯಾಮಿಲಿನ ಒಪ್ಪಿಸ್ತೀನ ಅಂದರೆ. ಇನ್ನೊಂದು ಹೇಳ್ತೀನಿ, ಮದುವೆ ಆಗೋಂಗಿದ್ರೆ ಮಾತ್ರ ಪ್ರೀತಿ ಮಾಡಿ, ಸುಮ್ಮನೆ ಟೈಮ್ ಪಾಸಿಗೆಲ್ಲ ಮಾಡೋದು ತಪ್ಪು. ಬಟ್ ನಿಮ್ಮ ಪ್ರಶ್ನೆಗೆ ಉತ್ತರ ಏನು ಹೇಳ್ತೀನಿ ಅಂದರೆ, ನಾನು ಪ್ರೀತಿಸೋದಕ್ಕಿಂತ ಮುಂಚೆ, ಲೈಕ್ ಪ್ರಪೋಸ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ಮನೇಲಿ ಒಪ್ತಾರಾ ಅಥವಾ ಮನೆಯಲ್ಲೇ ಒಪ್ಪದೇ ಇದ್ದರೂ ಕೂಡ ಹೆಂಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಿ ಒಪ್ಪಿಸ್ತೀನಿ. ಒಂದು ವೇಳೆ ಒಪ್ಪಿಲ್ಲ ಅಂದರೂ ಕೂಡ ಹೊರಗಡೆ ಕರ್ಕೊಂಡೋಗಿ ಮದುವೆ ಆಗಿಬಿಟ್ಟು ರಾಣಿ ಥರ ನೋಡ್ಕೊಂಡು ಮತ್ತೆ ಬಂದು ಫ್ಯಾಮಿಲಿಗೆ ಅಡ್ಜಸ್ಟ್ ಮಾಡ್ತೀನಿ ಅನ್ನೋ ರೀತಿ ಇದ್ದರೆ ಮಾತ್ರ ಪ್ರೀತಿ ಮಾಡಿ. ಸಿಗಲ್ಲ ಸಿಗಲ್ಲ ಅಂತ ಗೊತ್ತಿದ್ಕೊಂಡೆ ಪ್ರೀತಿ ಮಾಡಿ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಮತ್ತು ತುಂಬ ನೋವಾಗುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ. ಸೊ ಪ್ರೀತಿಸೋರು ಸಿಗ್ತಾರೆ ಅಂದರೆ ಮಾತ್ರ ಪ್ರೀತಿ ಮಾಡಿ. ಓಕೆ, ನೀವು ಹೇಳ್ಬೋದು ಒನ್ ಸೈಡ್ ಲವ್ ಬೆಟರ್ ಅಂತ. ಓಕೆ, ಒನ್ ಸೈಡ್ ಲವ್ ಇರೋರು ಆಲ್ವೇಸ್ ಖುಷಿಯಾಗಿರ್ತಾರೆ. Because one side love ಇರೋರು ಪ್ರೀತಿಸೋರ ಹತ್ರ ಯಾವುದೇ ರೀತಿಯಾದ ಎಕ್ಸ್ಪೆಕ್ಟೇಷನ್ ಇರಲ್ಲ. ಜಸ್ಟ್ ನೋಡಿದ್ವಾ, ಸ್ಮೈಲ್ ಮಾಡಿದ್ವಾ, ಅಷ್ಟೇ, ಅಷ್ಟರಲ್ಲೇ ಇರುತ್ತೆ. ಓಕೆ ನಾ ಮಲ್ತೇಶ್ ಅವರೇ, ಇಷ್ಟು ಮಾತ್ರ ಹೇಳಬಲ್ಲೆ. ಬಟ್ ಇನ್ನೂ ಕ್ಲಿಯರಾಗಿ ಹೇಳೋಷ್ಟು ದೊಡ್ಡವನು ನಾನೆಲ್ಲ ಅನಿಸುತ್ತೆ. ಮತ್ತು ಮುಂದಿನ ಪ್ರಶ್ನೆ ಹೋಗೋಣ. ಕಾರ್ತಿಕ್ BK 7251 ಅವರು, CS ಅಂತ ಇದೆ ಅವ್ರ ಹೆಸರು. ಓಕೆ, ಇವ್ರು ರೆಸ್ಪಾನ್ಸ್ ಮಾಡಿದ್ರೆ, ಬ್ರೋ ಲೈಫಲ್ಲಿ ಹಾರ್ಡ್ ವರ್ಕ್ ಇರಬೇಕು, ಬಟ್ ಸ್ಮಾರ್ಟ್ ವರ್ಕ್ ಅನ್ನೋದು ತುಂಬ ಮುಖ್ಯ ಅಲ್ವಾ ಬ್ರೋ, ಇದಕ್ಕೆ ನಿಮ್ಮ ಮಾತು ಏನು?
ಬ್ರೋ, ಇದರಲ್ಲಿ ಹಾರ್ಡ್ ವರ್ಕ್ ಅಂದರೆ ಸ್ಟಡೀಸಲ್ಲಿರಬೇಕು. ಕಷ್ಟಪಟ್ಟು ಇಷ್ಟಪಟ್ಟು ರಾತ್ರಿಯೆಲ್ಲ ಓದ್ತಾರೆ ಕೆಲವೊಬ್ರು. ಎಲ್ಲಿವರೆಗೂ ಓದ್ತಾರೆ? ಅವರು ಗುರಿ ಮುಟ್ಟೋವರೆಗೂ ಓದ್ತಾರೆ. ಇನ್ನು ಕೆಲವೊಬ್ರು ಎಷ್ಟೇ ಕಷ್ಟಪಟ್ಟರು ಕೂಡ ಗೌರ್ಮೆಂಟ್ ಜಾಬ್ ಸಿಗಲ್ಲ. ಬಟ್ ಹಾರ್ಡ್ ವರ್ಕ್ ಮಾಡಿದ್ರೆ ಬ್ರೋ, ಇವಾಗಿನ ಕಾಲದಲ್ಲಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವೋ, ಎಜುಕೇಷನ್ ಬಿಟ್ಬಿಟ್ಟು ತುಂಬ ಕಡಿಮೆ ಅಮೌಂಟು. ನಾವು ಎಷ್ಟೇ ಹಾರ್ಡ್ ವರ್ಕ್ ಅಂದರೆ ಬೇರೆಯವ್ರ ಅಂಡರಲ್ಲಿ ನೀವು ಎಷ್ಟೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ನೀವು ಕೂಲಿ ಎಷ್ಟು ಕೊಡಬೇಕು ಅಷ್ಟೇ ಕೊಡ್ತಾರೆ. ಬಟ್ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟು ಕ್ರೆಡಿಟ್ ನಿಮ್ಮ ಓನರ್ ತೊಗೊತಿರ್ತಾರೆ. ಬಟ್ ಎಲ್ಲಿವರೆಗೂ ನೀವು ಹಾರ್ಡ್ ವರ್ಕ್ ಮಾಡಬೇಕಂದ್ರೆ ಹನಿ ಹನಿ ಕೂಡಿದ್ರೆ ಮನಿ ಅಂತಾರೆ. ಸೊ ನೀವು ದುಡ್ಡು ಸೇವ್ ಮಾಡಿಕೊಂಡು ನೀವು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೋವರೆಗೂ ಹಾರ್ಡ್ ವರ್ಕ್ ಮಾಡಿ, ಆಮೇಲೆ ನಿಮ್ಮ ಬುದ್ಧಿ ಉಪಯೋಗಿಸಿ ಯಾವ ಥರ ಬಿಸ್ನೆಸ್ ಮಾಡ್ಬೇಕಂತ ಯೋಚನೆ ಮಾಡಿ ಸ್ಮಾರ್ಟ್ ವರ್ಕ್ ಮಾಡಿ. ಸ್ಮಾರ್ಟ್ ವರ್ಕಿಗೆ ಬೆಲೆ ಜಾಸ್ತಿ, ದುಡ್ಡು ಜಾಸ್ತಿ ಕೂಡ. ಓಕೆನಾ? ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ರೌಡಿ ಹಿಯರ್ಸ್ ರೆಸ್ಪಾನ್ಸ್ ಮಾಡಿದ್ರೆ, one song for Puneeth sir. Puneeth Rajkumar ಅವ್ರ ಸಾಂಗ್ ಹೇಳ್ಬೇಕಂತೆ, ಹೇಳೋಣ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗ ಬಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನಮ್ಮ ಪ್ರಾಣದಂತೆ, ನಮ್ಮ ಪ್ರಾಣದಂತೆ. ಆ್ಯಕ್ಚುಲಿ ಈ ಸಾಂಗ್ ನನಗೆ ತುಂಬ ಇಷ್ಟ, ಅದಕ್ಕೆ ಪುನೀತ್ ರಾಜ್ಕುಮಾರ್ ಸಾಂಗ್ ಹೇಳಿದೆ. ಓಕೆ, ಮುಂದಿನ ಪ್ರಶ್ನೆ ಪವನ್ ಕುಮಾರ್ ಆರ್ 2670 ರೆಸ್ಪಾನ್ಸ್ ಮಾಡಿದ್ರೆ, ಪ್ರಮೋಷನ್ ಮಾಡ್ತೀರಾ? ಇದಕ್ಕೆ ನಮ್ಮ ಉತ್ತರ ಖಂಡಿತ ಬ್ರೋ, ಪ್ರಮೋಷನ್ ಮಾಡ್ತೀನಿ. ಆದರೆ ನಾನು ಪ್ರಾಕ್ಟಿಕಲ್ಲಾಗಿ ನೋಡ್ತೀನಿ, ಅದು ಸತ್ಯ ಅನಿಸಿದ್ರೆ ಮಾತ್ರ, ಅಂದರೆ ಜೆನ್ಯೂನ್ ಆಗಿರೋದನ್ನು ಪ್ರಮೋಷನ್ ಮಾಡ್ತೀನಿ. ಸುಮ್ಮನೆ ಸುಳ್ಳು ಸುಳ್ಳಾಗಿ ಯಾವುದು ಪ್ರಮೋಷನ್ ಮಾಡಲ್ಲ. ಜೆನ್ಯೂನ್ ಆಗಿದ್ದರೆ, ಲೈಕ್ ಹೋಟೆಲ್ ಫುಡ್ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ. ಎಕ್ಸಾಂಪಲ್ ಕೊಟ್ಟಿದ್ದು, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ. ಯಾವ್ದಾದ್ರು ಆ್ಯಪ್ ಪ್ರಮೋಟ್ ಮಾಡಂದರೆ ಅದು ಜೆನ್ಯೂನ್ ಆಗಿದ್ದರೆ ಮಾತ್ರ ಪ್ರಮೋಟ್ ಮಾಡ್ತೀನಿ, ಸುಳ್ಳು ಸುಳ್ಳಾಗಿ ಯಾವುದು ಪ್ರಮೋಟ್ ಮಾಡಲ್ಲ. ಓಕೆನಾ ಬ್ರೋ? ಒಟ್ಟಿನಲ್ಲಿ ಪ್ರಮೋಟ್ ಮಾಡ್ತೀನಿ ಪವನ್ ಕುಮಾರ್. ಓಕೆ, ಮುಂದಿನ ಪ್ರಶ್ನೆ the Raghu S response ಮಾಡಿದರೆ, ಹರಪನಹಳ್ಳಿ ನೈಟ್ ವಿಡಿಯೋ ಟ್ರೈ ಮಾಡಿ ಬ್ರೋ, ಸಾಧ್ಯ ಆದರೆ, not force. Night video ಖಂಡಿತ ಮಾಡೋಣ ಬ್ರೋ. ಆ್ಯಕ್ಚುಲಿ ಹರಪನಹಳ್ಳಿಲಿ ನೈಟ್ ವಿಡಿಯೋ ನಿಜ, ಆ್ಯಕ್ಚುಲಿ ಇನ್ನೂ ಯಾರೂ ಮಾಡಿಲ್ಲ ನೈಟ್ ವೀಡಿಯೋಸು, ಮಾಡ್ತೀನಿ ಬ್ರೋ. ಅಂದರೆ ಏನು ಸಮಸ್ಯೆ ಏನಂದರೆ ನೈಟ್ ನೋಡೋವಂಥ ಪ್ಲೇಸ್ಗಳು, ಅಂದರೆ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಪ್ಲೇಸ್ ಹರಪನಹಳ್ಳಿ ಇನ್ನೂ ಇಲ್ಲ ಅನಿಸುತ್ತೆ ಅಲ್ವಾ? ದಾವಣಗೆರೆಯಲ್ಲಿ ಬೇಕಾದರೆ ಬೇರೆ ಬೇರೆದು ಗ್ಲಾಸ್ ಹೌಸು ಅದೆಲ್ಲ ಇರುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಈ ಮೈಸೂರು ಅಂದರೆ ಅರಮನೆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ರಾತ್ರಿ ಹೊತ್ತು ಶೂಟ್ ಮಾಡ್ಬೋದು. ಬಟ್ ಹರಪನಹಳ್ಳಿಲಿ ಯಾವುದಿಲ್ಲ ಅನಿಸುತ್ತೆ ಬ್ರೋ. ಬಟ್ ಓಕೆ, ಟ್ರೈ ಮಾಡ್ತೀನಿ, ಇರೋ ಸಿಟಿನ ತೋರಿಸ್ತೀನಿ. ಓಕೆನಾ ಬ್ರೋ? ಆದಷ್ಟು ಬೇಗ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶು 25 ರೆಸ್ಪಾನ್ಸ್ ಮಾಡಿದ್ದಾರೆ, ನಿಮ್ಮ ಸ್ಕೂಲ್ ಕ್ರಶ್ ಯಾರು?
ಇದಕ್ಕೆ ನನ್ನ ಉತ್ತರ ಅಂದರೆ ಒಂದು ಪ್ರಶ್ನೆಗೆ ಉಳಿತು ಬ್ರೋ. ಏನಂದರೆ ಸ್ಕೂಲ್ ಅಂತ ಕೇಳಿದ್ರ, ಹೈಸ್ಕೂಲೋ ಪ್ರೈಮರಿನೋ ಅಂತ ಕೇಳಿಲ್ಲ ನೀವು. ಸೊ ಎರಡರಲ್ಲೊಂದು ಕನ್ಫರ್ಮ್ ಮಾಡಿ ಆವಾಗ ಹೇಳ್ತೀನಿ, ಓಕೆನಾ? ಮುಂದಿನ ಪ್ರಶ್ನೆ ಗುರು ರಾಕಿ ಗಾಯ್ಸ್ ರೆಸ್ಪಾನ್ಸ್ ಮಾಡಿದ್ದಾರೆ, ಜೀವನದಲ್ಲಿ ಏನು ಮಾಡಬಾರ್ದು ಸರ್? ಜೀವನದಲ್ಲಿ ಎಲ್ಲ ಮಾಡಿ, ಆದರೆ ಮೋಸ ಮಾತ್ರ ಮಾಡಬೇಡಿ. ಜೀವನದಲ್ಲಿ ಅದೊಂದು ಮಾತ್ರ ಮಾಡಬಾರ್ದು. ತಪ್ಪು ಎಲ್ಲರೂ ಮಾಡ್ತಾರೆ, ಗೊತ್ತಿಲ್ಲದೆ ಮಾಡೋದು ತಪ್ಪು, ಗೊತ್ತಿದ್ದು ಗೊತ್ತಿದ್ದು ಮಾಡೋದು ಮೋಸ ಅಂತಾರೆ. ಸೊ ಮೋಸ ಮಾತ್ರ ಮಾಡಬೇಡಿ, ಇನ್ನು ಏನಾದರೂ ಮಾಡ್ಕೋಬೋದು. Because ಮನುಷ್ಯ ಅಂದಮೇಲೆ ಎಲ್ಲ ಮಾಡ್ತಾನೆ, ಬಟ್ ಗೊತ್ತಿದ್ದು ಗೊತ್ತಿದ್ದು ಮೋಸ ಮಾತ್ರ ಮಾಡಬೇಡಿ. ಇದನ್ನು ಮಾತ್ರ ಹೇಳಬಲ್ಲೆ ಗುರು ರಾಕೀಸ್ ಅವರೇ. ಓಕೆ, ಮುಂದಿನ ಪ್ರಶ್ನೆ ರೋಲೆಕ್ಸ್ ಮಂಜೂಸ್ ರೆಸ್ಪಾನ್ಸ್ ಮಾಡಿದ್ದಾರೆ. ರೋಲೆಕ್ಸ್ ಮಂಜು ಅವರು, ಎನಿ ಟೈಮ್ ಸ್ಮೈಲ್ ಬ್ರೋ. ಖಂಡಿತ ಬ್ರೋ, ನಿಮಗೋಸ್ಕರ ಆಗಲಿ, ನಮ್ಮನ್ನು ಪ್ರೀತಿಸೋ ಜನಗಳಿಗೋಸ್ಕರ ಆಗಲಿ, ನಮ್ಮಲ್ಲಿ ಎಷ್ಟೇ ನೋವಿದ್ರು ಕೂಡ ಯಾವಾಗಲೂ ನಗ್ತಾ ನಗ್ತಾನೆ ಇರ್ತೀನಿ, ಓಕೆನಾ bro? Thank you so much Rolex Manju ಅವರೇ. ಓಕೆ ಗಾಯ್ಸ್, ಇಲ್ಲಿಗೆ ಎಪಿಸೋಡ್ 3ರ ಇನ್ಸ್ಟಾಗ್ರಾಮ್ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಏನಾದ್ರು ತಪ್ಪು ಉತ್ತರ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಹರಪನಹಳ್ಳಿ ಹುಡುಗನನ್ನು ಬೆಳೆಸಿ ಹರಸಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೆ ನೀವು ಮಾಡಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel. ಧನ್ಯವಾದಗಳು.